ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಪ್ರತಿ ವರ್ಷ ಲಕ್ಷಾಂತರ ಯುವಕ ಯುವತಿಯರು ಪದವಿಯನ್ನ ಮುಗಿಸಿ ಔಟ್ಪುಟ್ ಆಗ್ತಾರೆ. ಆದ್ರೆ ಲಕ್ಷಾಂತರ ವಿದ್ಯಾರ್ಥಿಗಳು ಔಟ್ಪುಟ್ ಆದ್ರೆ ಅದರಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೂ ಕೂಡ ಕನಿಷ್ಠ ಉದ್ಯೋಗವನ್ನ ಕಲ್ಪಿಸ್ಲಿಕ್ಕೆ ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿದ್ದಾವೆ. ಈ ನಡುವೆ ಯುವಕರಿಗೆ ಮಾರಕವಾಗಿರ್ತಕ್ಕಂಥದ್ದು ಹಾಗೂ ಮಧ್ಯವರ್ತಿಗಳಿಗೆ ಒಂದು ಬಹುಭಕ್ಷ ಭೋಜನವನ್ನ ನೀಡ್ತಕ್ಕಂಥದ್ದು ಅಂದ್ರೆ ಈ ಟೆಂಡರ್ ಬೇಸಿಸ್ ಮೇಲೆ ಹುದ್ದೆಗಳನ್ನ ಹೈರಿಂಗ್ ಮಾಡ್ಕೊಳ್ತಕ್ಕಂಥದ್ದು. ಯಾವುದೋ ಒಂದು ಏಜೆನ್ಸಿಗೆ ಟೆಂಡರ್ ಕೊಟ್ಬಿಡ್ತಾರೆ ಸರ್ಕಾರಿ ಇಲಾಖೆಗಳಿಂದ. ಆ ಏಜೆನ್ಸಿ ಹುದ್ದೆಗಳನ್ನ ಭರ್ತಿ ಮಾಡಿ ಅವರನ್ನ ಸಂಬಂಧಪಟ್ಟ ಇಲಾಖೆಗಳಿಗೆ ಪೂರೈಸುತ್ತೆ. ಆ ಏಜೆನ್ಸಿ ಅವರಿಗೆ ವರ್ಷಗಟ್ಟಲೆ ಸಂಬಳ ಕೊಡುತ್ತೋ ಬಿಡುತ್ತೋ ಮತ್ತೊಂದೋ ಇನ್ನೊಂದೋ ಯಾವ್ಯಾವ ಸೌಲಭ್ಯ ಕೊಡ್ತಾ ಇದೆ ಬಿಡ್ತಾ ಇದೆ, ಇದನ್ನ ಮಾನಿಟರಿಂಗ್ ಮಾಡ್ಲಿಕ್ಕೆ ಇದನ್ನ ಕೇಳಕ್ಕೆ ಹೇಳಕ್ಕೆ ಯಾರೊಬ್ರಿಗಿಲ್ಲ. ಈ ನಡುವೆ ಹಾಸನ ಜಿಲ್ಲೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು ಎಂಬತ್ತೆಂಟು ಹುದ್ದೆಗಳಿಗೆ ಜಿಲ್ಲೆಯ ಬೇಲೂರು, ಅರಸೀಕೆರೆ, ಸಕಲೇಶಪುರ ಭಾಗದಲ್ಲಿ ಡಿ ಗ್ರೂಪ್ ನೌಕರರನ್ನ ನೇಮಕ ಮಾಡ್ಕೊಳ್ಳಕ್ಕೆ ಅಂತ ಹೇಳಿ ಸರ್ಕಾರ ಆದೇಶವನ್ನ ಹೊರಡಿಸುತ್ತೆ. ಒಂದು ಏಜೆನ್ಸಿಗೆ ಟೆಂಡರ್ ಕೂಡ ಕೊಡುತ್ತೆ. ಆದ್ರೆ ಈ ಟೆಂಡರ್ದಾರ ಇದನ್ನೇ ಬಂಡವಾಳವಾಗಿಸಿಕೊಂಡು ಓರ್ವ ಅಭ್ಯರ್ಥಿಯಿಂದ ಯಾರೀಗ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಕೆಲಸವನ್ನ ಮತ್ತೆ ಇಲ್ಲಿ ರೀಟೇಕ್ ತಗೊಬೇಕು, ಅವ್ರನ್ನ ಮತ್ತೆ ತಗೊಬೇಕು ಕೆಲಸಕ್ಕೆ ಅಂತ ಅಂದ್ರೆ ಒಬ್ಬರಿಂದ ಮೂರು ಮೂರು ಸಾವಿರ ರೂಪಾಯಿ ಹಣವನ್ನ ಲಂಚವಾಗಿ ಸ್ವೀಕರಿಸ್ತಾ ಇದ್ದಾರಂತೆ. ಮೂರು ಮೂರು ಸಾವಿರ ಹಣವನ್ನು. ಇನ್ನು ಹೊಸದಾಗಿ ಯಾರಾದ್ರೂ ನೇಮಕ ಆಗಬೇಕು ಅಂತ ಅಂದ್ರೆ ಕನಿಷ್ಠ ಎರಡರಿಂದ ಮೂರು ತಿಂಗಳು ಸಂಬಳವನ್ನ ಇವ್ರ ಹತ್ರ ಬಿಡಬೇಕು. ಅವ್ರಿಗೇನ್ ಸಂಬಳ ಬರುತ್ತೆ, ಸುಮಾರು ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿ ಏನೋ ಸ್ಯಾಲ್ರಿ ಬರುತ್ತಂತೆ. ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿನ ಮೂರು ತಿಂಗಳು ಇಸ್ಕೊಂಬಾರ್ದು ಇವರು. ನಾಲ್ಕನೇ ತಿಂಗಳಿಂದ ಸಂಬಳ ಕೊಡ್ತಾರೆ ಹೊಸಬರಿಗೆ. ಆಲ್ರೆಡಿ ಕಾರ್ಯನಿರ್ವಹಿಸ್ತಾ ಇರೋರು ಅದನ್ನ ರಿನ್ಯೂವಲ್ ಮಾಡಿಸ್ಕೊಳ್ಳಕ್ಕೆ ಮೂರ್ ಸಾವಿರ ರೂಪಾಯಿ ಕೊಡ್ಬೇಕು. ಗಂಭೀರವಾದ ಆರೋಪ ಕೇಳಿ ಬಂದಿದೆ. ಸಕಲೇಶಪುರದಲ್ಲಿ ಈ ರೀತಿಯಾದಂತಹ ಆರೋಗ್ಯ ಇಲಾಖೆಯಲ್ಲಿ ಡಿ ಗ್ರೂಪ್ ನೌಕರರನ್ನ ಟೆಂಡರ್ ಬೇಸಿಸ್ ಮೇಲೆ ಕೆಲಸಕ್ಕೆ ತಗೊಳಕ್ಕೆ ಲಂಚ ತೆಗೆದುಕೊಂಡಿರ್ತಕ್ಕಂಥ. ಅಂಡ್ ಇದಕ್ಕೆ ಪೂರಕ ಎಂಬಂತೆ ಯಾರಿಗೆ ಟೆಂಡರ್ ಆಗಿದೆ, ಯಾವ್ದೋ Swiss Sharp Watch Investigation and Security Services Mysuru, Swiss Sharp Watch Investigation and Security Services Mysuru ಅಂತಕ್ಕಂಥ ಸಂಸ್ಥೆ ಟೆಂಡರ್ ಅನ್ನ ಕಾಲ್ ಮಾಡ್ಕೊಂಡು ಟೆಂಡರ್ ಕೂಕೊಂಡು ಎಂಬತ್ತೆಂಟು ಜನ ಅಭ್ಯರ್ಥಿಗಳನ್ನ ನಾವು ಪೂರೈಸ್ತೀವಿ ಅಂತ ಹೇಳಿ ಒಪ್ಕೊಂಡಿದೆಯಲ್ಲ, ಈ ಸಂಸ್ಥೆ ಒಬ್ಬರಿಂದ ಮೂರು ಮೂರು ಸಾವಿರ ರೂಪಾಯಿ ಹಣವನ್ನ ಪಡೆದುಕೊಳ್ತಾ ಇರ್ತಕ್ಕಂಥ ವಿಡಿಯೋ VVC ವಾಹಿನಿಗೆ ಲಭ್ಯವಾಗಿದೆ.
ಅಭ್ಯರ್ಥಿಗಳಿಂದ ಕೆಲಸದಲ್ಲಿ ಮುಂದುವರ್ಸಕ್ಕೆ ಮೂರ್ ಮೂರ್ ಸಾವಿರ ರೂಪಾಯಿ ಲಂಚ ತಗೊಳ್ತಾ ಇರ್ತಕ್ಕಂಥ ವಿಡಿಯೋ ಲಭ್ಯವಾಗಿದೆ. Swiss Sharp Watch Investigation and Security Services ನ ಸೂಪರ್ವೈಸರ್ ಓರ್ವ ಕುತ್ಕೊಂಡು ಮಧ್ಯವರ್ತಿ ತರ ವರ್ತಿಸಿ ಅವರಿಂದ ಮೂರ್ ಮೂರ್ ಸಾವಿರ ರೂಪಾಯಿ ಹಣವನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ದೃಶ್ಯಾವಳಿಗಳಲ್ಲಿ ಸಲ ಎಲ್ಲವೂ ಸರಿಯಾಗಿದೆ, ಎಲ್ಲವೂ ಕೂಡ ಸರಿಯಾಗಿದೆ, ಮೊಬೈಲ್ ನಲ್ಲಿ ಸೆರೆ ಮಾಡ್ಕೊಂಡು. ಏನಿಲ್ ಕೆಲಸ ಮಾಡ್ತಾ ಇದ್ದಾರೆ ಇವರಿಗೆ ಐದು ತಿಂಗಳಿಂದಲೂ ಸಂಬಳ ಆಗಿಲ್ವಂತೆ. ಕಳೆದ ಐದು ತಿಂಗಳಿಂದ ಸಂಬಳ ಆಗಿಲ್ಲ. ಕೊಡ್ತಕ್ಕಂಥದ್ದು ತಿಂಗಳಿಗೆ ಹನ್ನೆರಡು ಸಾವಿರ, ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿನ ಹೊರತುಪಡಿಸಿ ಬೇರೆ ಯಾವುದೇ ಸೌಲಭ್ಯಗಳು ಇವರಿಗೆ ಸಿಗೋದಿಲ್ಲ. ಅದನ್ನ ಪ್ರಶ್ನೆ ಮಾಡಿದ್ರೆ ಕೆಲಸದಲ್ಲಿ ಇರಕ್ ಬಿಡೋದಿಲ್ಲ. ನಾನಾಗ್ಲೇ ಹೇಳದ್ನಲ್ಲ, ಇವೆಲ್ಲವನ್ನು ಮಾನಿಟರಿಂಗ್ ಮಾಡಲಿಕ್ಕೆ ಈ ಗುತ್ತಿಗೆ ಆಧಾರದ ಮೇಲೆ ಕೆಲಸ ನಿರ್ವಹಿಸ್ತಾ ಇರೋರ ಕ್ಷೇಮಾಭಿವೃದ್ಧಿಗೆ ಅಂತಕ್ಕಂಥದಕ್ಕೆ ಇವೆಲ್ಲಕ್ಕೂ ಕೂಡ ಯಾವುದೇ ರೀತಿ ನೀತಿ ರಿವಾಜು ಅಂಡ್ ಒಂದು ಮಾನಿಟರಿಂಗ್ ಅಂತಕ್ಕಂಥ ಸಂಸ್ಥೆ ಇಲ್ಲ. ಬದಲಾಗಿ ಟೆಂಡರ್ದಾರರು ಆಡಿದ್ದೇ ಆಟ, ಅವರು ತೋರಿದ್ದೇ ದರ್ಪ, ಅವರು ಮಾಡಿದ್ದೇ ಶಾಸನ, ಅವರು ಹಾಕಿದ್ದೇ ಕಾನೂನು ಎಂಬಂತೆ ಮನ್ಸೋ ಇಚ್ಛೆ. ನೀನ್ ಮೂರ್ ಸಾವಿರ ರೂಪಾಯಿ ಕೊಟ್ಟರೆ ರಿನ್ಯೂವಲ್ ಮಾಡ್ತೀನಪ್ಪ, ಸಂಸ್ಥೆ ಚೇಂಜ್ ಆಗಿದೆ, ಟೆಂಡರ್ ಚೇಂಜ್ ಆಗಿದೆ, ದುಡ್ಡು ಕೊಡ್ತೀಯಾ ರಿನ್ಯೂವಲ್ ಮಾಡ್ತೀನಿ, ಇಲ್ಲ ಹೋಗ್ತಾರ ಮನೆಗೆ. ಡಿಗ್ರಿ ಮುಗಿಸ್ಕೊಂಡಿರ್ತಾರೆ, ಎಜುಕೇಶನ್ ಮುಗಿಸ್ಕೊಂಡಿರ್ತಾರೆ, ಮನೆ ಮಕ್ಕಳು ದೊಡ್ಡ ಹಿರಿ ಮಕ್ಳು ಇರ್ತಾರೆ, ಮನೆ ಜವಾಬ್ದಾರಿ ಇರುತ್ತೆ, ಅಪ್ಪ ರಿಟೈರ್ಡ್ ಆಗಿರ್ತಾರೆ, ಅಮ್ಮ ಹೌಸ್ ವೈಫ್ ಇರ್ತಾರೆ, ಮದುವೆ ಆಗಿರುತ್ತೆ, ಮಕ್ಕಳು ಸ್ಕೂಲ್ ಫೀಸು ಇವೆಲ್ಲ ನಿರ್ವಹಣೆ ಮಾಡಬೇಕು. ಕೆಲಸ ಅಂತಕ್ಕಂಥದ್ದು ಅನಿವಾರ್ಯ, ಎಲ್ಲೂ ಕೆಲಸ ಸಿಗ್ತಾ ಇಲ್ಲ, ಸ್ಕೇರ್ ಸಿಟಿ ಸಿಕ್ಕೊಂದ್ ಕೆಲಸನೂ ಕೂಡ ಏಜೆನ್ಸಿಗಳಿಗೆ ಕೊಟ್ಟು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳು ಇವತ್ತು ಹುದ್ದೆಗಳೇ ಇಲ್ಲ, ಸರ್ಕಾರಿಯಿಂದ ಯಾವ ಸರ್ಕಾರಿ ಹುದ್ದೆಗಳೇ ಇಲ್ದಂಗೆ ಮಾಡಾಕ್ಬಿಟ್ಟಿದ್ದಾರೆ. ಆ ಕೊಡ್ತಕ್ಕಂಥ ನಾಲ್ಕೈದು ಹುದ್ದೆಗಳು ಕೂಡ ಒಂದಿಷ್ಟು ಹಗರಣಗಳು, ಇನ್ನು ಉಳ್ದವು ಈ ಕತೆ. ಜನ ಏನ್ ಮಾಡ್ಬೇಕು, ಹೆಂಗ ಜೀವನ ಮಾಡ್ಬೇಕು? ಫೈಲ್ ಇಟ್ಕೊಂಡು ಕಂಪ್ನಿಯಿಂದ ಕಂಪ್ನಿಗೆ, ಕಂಪ್ನಿಯಿಂದ ಕಂಪ್ನಿಗೆ ಸುತ್ತಿ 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 ಸುಸ್ತಾಗಿ ಕೊನೆಗದಕ್ಕೆ ಮೂರ್ ಸಾವಿರ ರೂಪಾಯಿ ಅಲ್ವಾ ಬಿಡು ಕೊಟ್ಟು ಬಿಡೋಣ, ಅದಕ್ಕೆ ಹೋಗ್ಲಿ. ಕೆಲಸ ಸಿಕ್ಕಿದ್ರೆ ಒಂದು ವರ್ಷ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತರವರೆಗೆ ಅಥವಾ ಮುಂದಿನ ಆದೇಶದವರೆಗೆ ಎಂಬತ್ತೆಂಟು ಜನಗಳನ್ನ ಹೈರ್ ಮಾಡ್ಕೊಳ್ಳಿಕ್ಕೆ ಬೇಲೂರು, ಅರಸೀಕೆರೆ, ಸಕಲೇಶ್ಪುರ ವ್ಯಾಪ್ತಿಯಲ್ಲಿ, ಇದು ಯಾವುದೋ ಒಂದು ಏಜೆನ್ಸಿ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಎಂಬತ್ತೆಂಟು ಜನಕ್ಕೆ ಮೂರ್ ಸಾವಿರ ಸುಮ್ಮನೆ ಲೆಕ್ಕ ಹಾಕಿ ನೀವು ಎರಡು ಲಕ್ಷದ ಅರವತ್ನಾಲ್ಕು ಸಾವಿರ ರೂಪಾಯಿ ಲಂಚ ಆಯ್ತು. ಎರಡು ಲಕ್ಷದ ಅರವತ್ನಾಲ್ಕು ಸಾವಿರ ರೂಪಾಯಿ ಲಂಚ. ನಿರುದ್ಯೋಗಿಗಳ ಬದುಕನ್ನೇ, ಅವರ ಭವಣೆಯನ್ನೇ ಬಂಡವಾಳ ಮಾಡ್ಕೊಂಡು ಸಾವಿರ ಸಾವಿರ ಲಂಚ ಪೀಕಿ ಸರ್ಕಾರ ನಿಮ್ಗೇನ್ ಫ್ರೀಯಾಗಿ ಅವ್ರಿಗೆ ಸಂಬಳ ಕೊಡಿ ಅಂತ ಹೇಳಿದೇನ್ರಿ? ಹ್ಮ್ ನೀವೇ ಟೆಂಡರ್ ಹಾಕಿರ್ತೀರಿ, ಸರ್ಕಾರ ನಿಮಗೆ ನಿಮ್ ಕಮಿಷನ್ನು ಸೇರಿ ದುಡ್ಡು ಕೊಡುತ್ತೆ. ಸರ್ಕಾರ ಹದಿನೈದು ಸಾವಿರ ಕೊಟ್ಟರೆ ನೀವು ಹನ್ನೆರಡು ಸಾವಿರ ಕೊಡ್ತಿರ್ತೀರಿ, ಸರ್ಕಾರ ಹದಿನೆಂಟು ಸಾವಿರ ಕೊಟ್ಟರೆ ನೀವು ಹನ್ನೆರಡು ಸಾವಿರ ಕೊಡ್ತಿರ್ತೀರಿ. ಇದ್ರ ಬೆನ್ನಲ್ಲೇ ಮತ್ತೆ ಲಂಚ ಇಸ್ಕೊಳಕ್ ಹೋಗ್ತೀರಿ. ಅದು ಯಾವ ಸಂಸ್ಥೆ ಹಿಂಗೆಲ್ಲ ಮಾಡ್ತಾ ಇದೆ? ಯಾವ್ದೋ ಹೇಳಿದ್ನಲ್ಲ ನಾಗ್ಲೇ, ಅದು ಸ್ವಿಸ್ ಅಂತನಂತೆ, ಮೈಸೂರು ಸಂಸ್ಥೆ.
ಹ್ಮ್ ಸಂಬಂಧಪಟ್ಟ ಇಲಾಖೆಯವರು, ಸಂಬಂಧಪಟ್ಟ ಸರ್ಕಾರ ಎಚ್ಚೆತ್ಕೋಬೇಕ್ರಿ, ಇನ್ನಾದ್ರೂ ಎಚ್ಚೆತ್ಕೊಬೇಕು. ನಿರುದ್ಯೋಗ ಸಮಸ್ಯೆ ಇವತ್ತು ಮಿತಿ ಮೀರಿ ಹೋಗಿದೆ. ಸಾವಿರಾರು ಭರವಸೆಗಳು, ಮತ್ತೊಂದು ಇನ್ನೊಂದು ಕೊಡ್ತೀರಿ, ಬಟ್ ಯಾವ್ದು ಈಡೇರ್ತಾ ಇದೆ? ಉದ್ಯೋಗ ಸಮಸ್ಯೆಯನ್ನ ಜಾಗತಿಕ ಸಮಸ್ಯೆ ಆಗಿದೆ, ಇದನ್ನ ಯಾವ ನಿಟ್ಟಿನಲ್ಲಿ ಪರಿಹರಿಸ್ತೀರಿ, ಹೆಂಗ್ ಮಾಡಬಹುದು ಗೊತ್ತಿಲ್ಲ. ಈಗ ಆಲ್ರೆಡಿ ಇರ್ತಕ್ಕಂಥ ಅರ್ಧಕ್ಕರ್ಧ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನ ಪ್ರೈವೇಟೈಸ್ ಮಾಡ್ಕೊಂಡಿದ್ದೀರಿ. ಇನ್ನು ಅರ್ಧ ಉಳಿದಿರ್ತಕ್ಕಂಥ ಗೌರ್ಮೆಂಟ್ ಸಂಸ್ಥೆಗಳಿಗೆ ಏಜೆನ್ಸಿಗಳಂತಕ್ಕಂಥ ಪೆಡಂಭೂತಗಳನ್ನ ಹಾಕೊಂಡು ನೀವು ಏಜೆನ್ಸಿಗಳ ಮೂಲಕ ಹೈರ್ ಮಾಡ್ಕೊಳ್ತೀರಿ. ಯಾಕೆ ಏಜೆನ್ಸಿಗಳನ್ನ ತಗೊಂಡ್ಬಿಡ್ತಾರೆ ಅಂತ ಅಂದ್ರೆ ಇವ್ರು ಬಹಳ ಸುಲಭ. ಈಗ ಸರ್ಕಾರನೇ ಎಂಬತ್ತೆಂಟು ಜನ ನೇಮಕ ಮಾಡ್ಕೊಳ್ಳುತ್ತೆ, ಹನ್ನೆರಡು ಸಾವಿರ ಸಂಬಳ ಕೊಡಕ್ಕಾಗೋದಿಲ್ಲ, ಜಾಸ್ತಿ ಸಂಬಳ ಕೊಡಬೇಕು. ಇವ್ರು ಒಂದ್ ನಾಲ್ಕೈದು ವರ್ಷ ಆದ್ಮೇಲೆ ಏನ್ ಮಾಡ್ತಾರೆ, ನಮ್ಮನ್ನ ಪರ್ಮನೆಂಟ್ ಮಾಡ್ಕೊಳ್ಳಿ ಅಂತ ಸ್ಟ್ರೈಕ್ ಕೂತ್ಕೊಳ್ತಾರೆ. ಇವೆಲ್ಲ ಯಾಕೆ ಬೇಕು ಸಮಸ್ಯೆ? ಏಜೆನ್ಸಿ ಕೊಟ್ಬಿಡೋಣ, ನಮಗೂ ಬುದ್ಧ ಯಾರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅವನಿಗೂ ಸಂಬಂಧ ಇರಲ್ಲ, ಸರ್ಕಾರಕ್ಕೂ ನಮಗೂ ಸಂಬಂಧ ಇರಲ್ಲ. ಅವ್ನಿಗೆ ಐದು ತಿಂಗಳಿಂದ ಸಂಬಳ ಆಗದೆ ಇದ್ರು ಅವ್ನು ನನ್ ಕೇಳಂಗಿಲ್ಲ, ಏಜೆನ್ಸಿ ಕೇಳ್ಕೋಬೇಕು. ಸ್ಟಾರ್ಟಿಂಗ್ಗೆ ಅಗ್ರಿಮೆಂಟ್ಗಳಿಗೆಲ್ಲ ಸೈನ್ ಹಾಕ್ಸ್ಕೊಂಡ್ಬಿಟ್ಟಿರ್ತಾರೆ. ನೀವು ಆಗ್ತಾ ಇರ್ತಕ್ಕಂಥ ಸಮಸ್ಯೆ, ಬೇಕಾಗಿರೋ ಸೌಲಭ್ಯ ಮತ್ತೊಂದು ಇನ್ನೊಂದು ಕೊಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ರೆ ಏಜೆನ್ಸಿಯವರು ಯಾವುದೇ ಮುಲಾಜಿಲ್ಲದೆ ಕಿತ್ತೆಸಿತಾರೆ, ಹೋಗು ನಾಳೆ ಮನೆಗೆ ಅಂತ. ರಕ್ಷಣೆ, ಭದ್ರತೆ, ಸುರಕ್ಷತೆ ಯಾವುದೂ ಇಲ್ಲ ಇಲ್ಲಿ, ಯಾವುದೂ ಇಲ್ಲ. ಇದ್ರ ಬೆನ್ನಲ್ಲೇ ಲಂಚ ಬೇರೆ ಸ್ವೀಕಾರ ಮಾಡಿರ್ತಕ್ಕಂಥ ಆ ವಿಡಿಯೋ ಇದೆ ನೋಡ್ಕೊ.
ನಿಮ್ದಾದ್ರೆ ಏನ್ ಬೇಡ, ನಮ್ದಾದ್ರೆ ಕೊಡಿ. ಫೋನ್ ಮಾಡಿ. ಅಮೌಂಟ್ ಕೊಡಿ.
ಹ್ಞೂ
ಎಷ್ಟು ಯಾವ್ದಿರ್ಬೋದು?
ಓಕೆ ಓಕೆ ಭಾಗ್ಯಮ್ಮ.
ಎಸ್, ಒಟ್ಟಿನಲ್ಲಿ ಹಾಸನ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಡಿ ಗ್ರೂಪ್ ನೌಕರರನ್ನ ನೇಮಕ ಮಾಡ್ಕೊಳ್ಳಕ್ಕೆ ಸರ್ಕಾರ, ಆಮೇಲೆ ಇದು ಯಾವ್ದೋ ಏಜೆನ್ಸಿ ಲಂಚ ಪಡಿತಾ ಇರಬಹುದು, ಆದ್ರೆ ಅವರನ್ನ ನೇಮಕ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ. ಸೊ ಏಜೆನ್ಸಿ ಅವನೇನೋ ಮಾಡ್ತಾವನೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥ ಆರಿಕೆ ಉತ್ತರ ಕೊಡಬೇಡಿ ನಾಳೆ ನೀವು. ಯಾರು ಸಂಬಂಧಪಟ್ಟ ಇಲಾಖೆಯವರು ಏಜೆನ್ಸಿ ಅವ್ರು ಮಾಡ್ಕೊಂಡಿರೋದು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಂಗಿಲ್ಲ ನೀವು. ನೀವು ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಕೊಟ್ಟಿರ್ತೀರಿ, ಆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನ ಒಪ್ಕೊಂಡೆ ಅವ್ನು ಟೆಂಡರ್ ಕರೆದಿರ್ತಾನೆ.
ಆ ಟರ್ಮ್ಸ್ ಅಂಡ್ ಕಂಡೀಷನ್ ನೀವು ಲಂಚ ಪಡೆದು ಕೆಲಸ ಕೊಡಬಹುದು ಅಂತ ಏನಾದ್ರು ಸೇರಿಸಿದ್ರೆ ಸುಮ್ಮನಾಗಿ, ಇಲ್ಲ ಅಂತ ಅಂದ್ರೆ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳಿ, ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳಿ. ಯಾರು ಪಾಪ ಕೊಡೋದು ಹನ್ನೆರಡು ಸಾವಿರ ಸಂಬಳ ರೇ, ಅದನ್ನೇ ಐದು ತಿಂಗಳಿಂದ ಕೊಟ್ಟಿಲ್ವಂತೆ, ಅದ್ರ ಜೊತೆಗೆ ಮತ್ತೆ ಮೂರ್ ಮೂರ್ ಸಾವಿರ ರೂಪಾಯಿ ನೀವು ಲಂಚ ಇಸ್ಕೊಂಡ್ಬಿಟ್ರೆ ಹೆಂಗ್ರಿ ಬದುಕು ನಿರ್ವಹಣೆ ಮಾಡಬೇಕು? ಏನೋ ಒಂದಿಷ್ಟು ಸೇವಿಂಗ್ಸ್ ಅಂತ ಎಲ್ಲೋ ಚೀಟಿ ಹಾಕೊಂಡಿರ್ತಾರೆ, ತಿಂಗ್ಳಿಗೆ ಹತ್ತನೇ ತಾರೀಕಾದ್ರೆ ಚೀಟಿ ದುಡ್ಡು ಕಟ್ಟಬೇಕು, ಏನೋ ಮನೆಗೆ ಅಗತ್ಯವಾದ ವಸ್ತು ಬೇಕು, ದುಡ್ಡಿರೋದಿಲ್ಲ, ಇ ಎಮ್ I ಕಟ್ಬಿಟ್ಟು ಮನೆಗೇನೋ ಟಿ ವಿನೋ ಫ್ರಿಜ್ಜೋ ವಾಷಿಂಗ್ ಮಿಷನೋ ತಂದಿರ್ತಾರೆ, ಮತ್ತೆ ಓಡಾಡೋ ಗಾಡಿ ಇರೋದಿಲ್ಲ, ಇ ಎಮ್ I ಅಲ್ಲಿ ಬೈಕೋ ಮತ್ತೊಂದು ತಗೊಂಡಿರ್ತಾರೆ. ಹತ್ತನೇ ತಾರೀಕಾದ್ರೆ ಎಲ್ಲಕ್ಕೂ ಇ ಎಮ್ I ಕಟ್ಟಬೇಕು, ಮೆಸೇಜ್ ಬರುತ್ತೆ. ಇ ಎಮ್ I ಕಟ್ತೋದ್ರೆ ಅಲ್ಲಿ ಬ್ಯಾಂಕಲ್ಲಿ ಸಿವಿಲ್ ರಿಪೋರ್ಟ್ ಕಡಿಮೆ ಆಗೋಗುತ್ತೆ. ಸಿವಿಲ್ ರಿಪೋರ್ಟ್ ಕಡಿಮೆ ಆದರೆ ಯಾವುದಾದ್ರೂ ಸ್ವಯಂ ಉದ್ಯೋಗ ಮಾಡ್ರಿ, ಕೆಲಸ ಗೌರ್ಮೆಂಟ್ ಕೆಲಸ ಸಿಗ್ದವ್ರು ಸ್ವಯಂ ಉದ್ಯೋಗ ಮಾಡಿ ಅಂತೀರಿ ನೀವು. ಸ್ವಯಂ ಉದ್ಯೋಗ ಮಾಡೋಣ ಅಂತ ಅಂದ್ರೆ ಇಲ್ಲಿ ನೀವು ಸರಿಯಾಗಿ ಸಂಬಳ ಕೊಟ್ಟಿರೋದಿಲ್ಲ, ಅವನಲ್ಲಿ ಇ ಎಮ್ I ಕಟ್ಟಕ್ಕಾಗಿರೋದಿಲ್ಲ, ಅಲ್ಲಿ ಸಿವಿಲ್ ರಿಪೋರ್ಟ್ ಬಿದ್ದೋಗಿರ್ತದೆ, ಬ್ಯಾಂಕರ್ ಲೋನ್ ಕೊಡೋದಿಲ್ಲ. ಹೆಂಗ್ ಜೀವನ ಮಾಡಬೇಕು ಯುವಕರು, ಹೆಂಗ್ ಜೀವನ ಮಾಡಬೇಕು ಯುವಕರು ಇವ ಈ ವ್ಯವಸ್ಥೆಯಲ್ಲಿ? ಇದ್ರ ಜೊತೆಗೆ ಈ ಏಜೆನ್ಸಿಗಳು ಅನ್ನೋ ಪೆಡಂಬೂತಗಳು ಆಲ್ರೆಡಿ ಕೋಟ್ಯಾಂತರ ರೂಪಾಯಿ ಇಲ್ಲ ದುಡ್ಡು ಹೊಡಿತಾ ಇರ್ತೀರಿ ನೀವು. ನಾನು ಆಗ್ಲೇ ಹೇಳಿದ್ನಲ್ಲ, ಸರ್ಕಾರ ಒಬ್ಬೊಬ್ಬ ನೌಕರನಿಗೆ ಹದಿನೆಂಟು ಸಾವಿರ ರೂಪಾಯಿ ಕೊಡೋ ಅಂತ ಫಿಕ್ಸ್ ಮಾಡಿದ್ರೆ ಇವ್ರು ಕೊಡೋದೇ ಹನ್ನೆರಡು ಸಾವಿರ. ನಾನು not only this ಯಾವುದೋ ಈ ಏಜೆನ್ಸಿ ಬಗ್ಗೆ ಮಾತಾಡ್ತಾ ಇಲ್ಲ, ಬಹುತೇಕ ಇರ್ತಕ್ಕಂಥ ಎಲ್ಲ ಏಜೆನ್ಸಿಗಳು ಇದೇ ಕಳ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಮೂಗ್ದಾರ ಹಾಕರು ಕಡಿವಾಣ ಹಾಕರು ಇವತ್ತಿಗೂ ಕೂಡ ಯಾರು ಇಲ್ಲ. ಅದೇ ಆಗಿರ್ತಕ್ಕಂಥ ಸಮಸ್ಯೆ. ಅಂಡ್ ಯಾಕೆ ಕಡಿವಾಣ ಹಾಕೋದಿಲ್ಲ ಅಂತಂದ್ರೆ ಈ ಏಜೆನ್ಸಿಗಳನ್ನ ಯಾರೋ ಈ ರಾಜಕಾರಣಿಗಳ ಹಿಂಬಾಲಕರುಗಳು ಅಥವಾ ಇಲಾಖೆ ಒಳಗಿರೋರೆ ಅವ್ರ ಅಕ್ಕನ ಮಕ್ಳ ಹೆಸರಲ್ಲಿ, ತಮ್ಮನ ಮಕ್ಳ ಹೆಸರಲ್ಲಿ, ಚಿಕ್ಕಪ್ಪನ ಹೆಸರಲ್ಲಿ, ದೊಡ್ಡಪ್ಪನ ಮಕ್ಳ ಹೆಸರಲ್ಲಿ ಹಿಂಗೆ ಇವರೇ ಮಾಡ್ಕೊಂಡಿರ್ತಾರೆ ಇವೆಲ್ಲ ಕಳ್ಳ ಏಜೆನ್ಸಿಗಳನ್ನ. ಆ ದುಡ್ಡು ಇವರೇ ಹೊಡಿಬೇಕು. ಆ ಪರಿಣಾಮ ಹಿಂಗ ಆಗೋಗಿದೆ. ಬಡಸ್ತನ, ನಿರುದ್ಯೋಗ, ಬದುಕಿನ ಬವಣೆಯನ್ನೇ ಬಂಡವಾಳ ಮಾಡಿಕೊಂಡು ಮತ್ತೊಬ್ಬರ ಬದುಕಲ್ಲಿ ಆಟ ಆಡ್ತಾ ಇರ್ತಕ್ಕಂಥ ಇಂಥ ಏಜೆನ್ಸಿಗಳ ವಿರುದ್ಧ ಸಂಬಂಧಪಟ್ಟ ಸರ್ಕಾರ, ಸಂಬಂಧಪಟ್ಟ ಇಲಾಖೆ, ಸಂಬಂಧಪಟ್ಟವರು ಎಚ್ಚೆತ್ಕೊಂಡು ಕಣ ಕ್ರಮ ತಗೊಳ್ಳಿ. ಕಾರ್ಮಿಕ ಇಲಾಖೆ ಯಾಕೋ ಇಲಾಖೆ, ಕಾರ್ಮಿಕ ಇಲಾಖೆ ಏನ್ ಮಾಡ್ತಾ ಇದ್ದೀರಿ ಕಾರ್ಮಿಕ ಇಲಾಖೆಯವರು? ಇವ್ರು ಯಾವ್ದೋ ಒಂದಿಷ್ಟು ಸಂಘ ಸಂಘಗಳೆಲ್ಲ ಇರ್ತವೆ ಇವರು, ಅರೆಗುತ್ತಿಗೆ ನೌಕರರ ಸಂಘ ಅವು ಇವು ಅಂತೆಲ್ಲ. ಆ ಸಂಘಗಳ ಯಾಕೋ ಏನ್ ಮಾಡ್ತಾ ಇದ್ದೀರಿ, ಯಾಕೆ ನಿಮ್ ಕಡೆಗೆ ಇವೆಲ್ಲ ಕಾಣಿಸ್ತಾ ಇಲ್ವಾ, ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? I don't know. But still ಸಕಲೇಶ್ಪುರದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಇಲಾಖೆಗೆ ಸಂಬಂಧಪಟ್ಟಂತೆ ಎಂಬತ್ತೆಂಟು ಡಿ ಗ್ರೂಪ್ ನೌಕರರ ಹುದ್ದೆಗೆನ್ನ ನೇಮಕಾತಿ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕರೆದಿರ್ತಕ್ಕಂಥ ಟೆಂಡರ್ ಅಲ್ಲಿ ಓರ್ವ ವ್ಯಕ್ತಿಯಿಂದ ಮೂರ್ ಮೂರ್ ಸಾವಿರ ರೂಪಾಯಿ ಲಂಚ ತಗೊಳ್ತಾ ಇರೋದು ವಿತ್ ಎವಿಡೆನ್ಸ್ ವಿಡಿಯೋ ಸಮೇತ ನಿಮ್ಮ ಮುಂದೆ ತೋರಿಸಿದ್ದೀವಿ. ಸಂಬಂಧಪಟ್ಟವರು ಗಟ್ಸಿದ್ರೆ, ತಾಕತ್ತಿದ್ರೆ ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ವಿವಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.